ಅದೃಷ್ಟದ ಅಂಚಿನಲ್ಲಿ ಎಚ್. ಜಿ. ರಾಧಾದೇವಿಯವರ ಕಾದಂಬರಿ. ರಮೇಶ ಶಾರದಳ ಬ್ಯಾಗನ್ನು ನೋಡಿ, ನನಗೆ ಬೇಕಾಗುವಂಥದ್ದೇನಿಲ್ಲ, ತುಂಬ ಬಡೂರಲ್ವಾ ನಿಮ್ಮ ತವ್ರ ಮನೆಯವರು ಎಂದ. ಶಾರದಳಿಗೆ ಈ ಪ್ರಶ್ನೆ ಏಕೋ ಇಷ್ಟವಾಗಲಿಲ್ಲ. ಅಷ್ಟರಲ್ಲಿ ರಮೇಶನಿಗೆ ಶಾರದಳ ಕೈವಸ್ತ್ರ ಕಾಣಿಸಿತು. ಅದರ ತುದಿಗೆ ಇದ್ದ ಗಂಟು ಅವನನ್ನ ಆಕರ್ಷಿಸಿತು. ಓ, ಏನೋ ಬಂಡವಾಳ ಇರೋ ಹಾಗಿದೆ, ಪರ್ವಾಗಿಲ್ಲ, ತುಪ್ಪ ಹಳದವನ್ ಕೈ ಜಿಡ್ಡಾಗದೆ ಇರಲ್ಲ ಅನ್ಸುತ್ತೆ ಎಂದು ನಿರ್ಲಜ್ಜನಾಗಿ ನುಡಿದು ಗಂಟು ಬಿಚ್ಚಿದ. 10 ರೂಗಳ 4 ನೋಟು, 5 ರೂಗಳ 1 ನೋಟು ನೋಡಿ ಅವನ ಕಣ್ಣರಳಿತು. ಪರ್ವಾಗಿಲ್ಲ ಶಾರದಾ, ನನ್ನ ಲಕ್ಷ್ಮಿ ಎನ್ನುತ್ತಾ ಹಣ ತೆಗೆದು ತನ್ನ ಅಂಡರ್ವೇರ್ ಜೇಬಿಗೆ ಸೇರಿಸಿದ. ನನಗೆ ಕೆಲವು ಸಾಮಾನು ಬೇಕಾಗಿತ್ತು, ಅದಕ್ಕೆ ಆ ದುಡ್ಡಿಟ್ಕೊಂಡಿದ್ದೆ ಎಂದು ತೊದಲಿದ್ಲು. ನಿನಗೆ ಬೇಕಾದ ಸಾಮಾನುಗಳನ್ನು ಕೊಡಿಸೋದು ಗಂಡನಾದ ನನ್ನ ಜವಾಬ್ದಾರಿ ಎಂದು ಹೇಳುತ್ತಾ ಮೃದುವಾಗಿ ಅವಳ ತೋಳು ಇಸುಕಿದ. ಅಲ್ಲಿಂದ ಅವನ ಪ್ರತಿಕ್ರಿಯೆ ಶಾರದಳಿಗೆ ಕೊಂಚ ಹಿಂಸೆಯೇ ಎನಿಸಿತ್ತು. ಕಾಮವೋ ಅಂತೂ ಶಾರದಾ ಆಯಾಸದಿಂದ ಏದುಸಿರು ಬಿಡುತ್ತಾ ಪಕ್ಕಕ್ಕೆ ಹೊರಳಿದ್ಲು. ಅರೆರೆ, ನಿನ್ ಮುಖ ನೋಡ್ತಾ ಹಾಸಿಗೆ ಹಾಸೋದು ಮರ್ತೋಯ್ತು, ಎಲ್ಲ ಚಾಪೆ ಮೇಲೆ ಮುಗಿಸ್ಕೊಂಡ್ಬಿಟ್ವಲ್ಲ ಎಂದು ನಕ್ಕ ರಮೇಶ ಎದ್ದು ಹಾಸಿಗೆ ಹಾಸತೊಡಗಿದ. ಏಕೋ ಶಾರದಳಿಗೆ ಈ ಶಾರದಿ ಎಂಬ ಪದ ಇಷ್ಟವಾಗಲಿಲ್ಲ. ಹಾಸಿಗೆ ಹಾಸಿದ ಮೇಲೆ ರಮೇಶ ನುಡಿದ, ಹಾಸಿಗೆ ಇಬ್ಬರಿಗೆ ಸಾಲೋದಿಲ್ವಲ್ಲ, ಏನ್ ಮಾಡೋದು, ಇಷ್ಟಿನ ನಾನೊಬ್ಬ ಮಲಗ್ತಾ ಇದ್ದೆ ಎಂದ. ಶಾರದಾ ಈ ಮಾತಿಗೆ ಏನೂ ಉತ್ತರ ಕೊಡದೆ ಸುಮ್ಮನಿದ್ಲು. ರಮೇಶ ಕೊಂಚ ಆಕ್ಷೇಪಣೆ ಸ್ವರದಲ್ಲಿ, ಕಡೆ ಪಕ್ಷ ನಿಮ್ಮ ಮನೆಯಲ್ಲಿ ಏನ್ ಕೊಡ್ಲಿಕ್ಕಾಗ್ದಿದ್ರೂ ನವದಂಪತಿಗಳಿಗೆ 2 ಹೊಸ ಹಾಸಿಗೆನಾದ್ರೂ ಕೊಟ್ಟಿದ್ರೆ ಚೆನ್ನಾಗಿರೋದು ಎಂದ. ಶಾರದಾ ಕೊಂಚ ಎತ್ತಿದ ಸ್ವರದಲ್ಲಿ, ನಾವು ಬಡವರು ನಿಜ, ಆದರೆ ನಿಮ್ಮನೆಯಲ್ಲಿ ಇಷ್ಟು ಅನುಕೂಲವಾಗಿರೋರು ಹುಡ್ಗಿಗೆ ಅಂತ ಲಕ್ಷಣವಾಗಿ 2 ಸೀರೆ ಇಟ್ಟಿಲ್ಲ, ಬಂದಿನ ಒಂದು ಪಾಯಸದ ಅಡುಗೆ ಮಾಡಲಿಲ್ಲ ಎಂದಳು. ಅವರು ಸೀರೆ ಇಟ್ಟಿಲ್ಲ ಅಂದ್ರೇನು, ನಿನಗೆ ಮದುವೆ ಆದದ್ದು ಸುಳ್ಳಾ? ಅವರು ಪಾಯಸದ ಅಡುಗೆ ಮಾಡದಿದ್ರೇನು, ನೀನು ಈ ಮನೆಗೆ ಬಂದದ್ದು ಸುಳ್ಳೇನು ಎಂದ. ಗಂಡನ ಮಾತಿಗೆ ಶಾರದಾ ಏನೂ ಉತ್ತರ ಕೊಡಲಿಲ್ಲ. ಇಡೀ ಹಾಸಿಗೆಯನ್ನಾಕ್ರಮಿಸಿ ಮಲಗಿದ ಅವನು. ನೀನಲ್ಲಿ ಮಲಗ್ತಿ ಶಾರದಿ ಎಂದ. ಆ ಚಾಪೆಯನ್ನು ಹಾಸಿಗೆಯ ಪಕ್ಕ ಹಾಸಿ ಚಾಪೆ ಮೇಲೆ ಮಲಗ್ತೀನಿ ಎಂದಳು. ಹಾಗೆ ಮಾಡು, ನಮ್ಮ ದೊಡ್ಡತ್ತಿಗೆಯನ್ನ ಕೇಳಿ ಒಂದೆರಡು ಬೆಡ್ಶೀಟ್ ಇಸ್ಕೋ ಎಂದ. ಬೇಡ, ಕೇಳೋದು ಅಂದ್ರೆ ನನಗೆ ಬೇಜಾರು, ಹಾಗೆ ಮಲಗ್ತೀನಿ ಎಂದು ನುಡಿದು ತನ್ನ ಕೈ ಚೀಲವನ್ನೇ ತಲೆ ದಿಂಬಾಗಿ ಇಟ್ಟುಕೊಂಡ್ಳು. ಕೇಳಬೇಕು ಶಾರದಿ, ಕೇಳ್ದಿದ್ರೆ ಏನೂ ಸಿಗೋದು, ಅಳದೇ ಇದ್ರೆ ತಾಯಿ ಸಹ ತನ್ನ ಮಗುಗೆ ಹಾಲು ಕೊಡಲ್ಲ ಎಂದ. ಶಾರದೆ ಮಾತಾಡದೆ ನಿದ್ರೆ ನಟಿಸಿದ್ಲು. ಚಾಪೆ ಮೇಲೆ ಮಲಗಿದ ಶಾರದಳಿಗೆ ತನ್ನ ತವರು ಮನೆಗಿಂತ ಭಿನ್ನವಾದ ವಾತಾವರಣಕ್ಕೆ ಬಂದಿದ್ದೇನೆ ಎನಿಸ್ಲಿಲ್ಲ.
ಬೆಳಿಗ್ಗೆ 5:30 ಗಂಟೆಗೆ ಬಾಗಿಲಲ್ಲಿ ಟ್ರನ್ ಟ್ರನ್ ಶಬ್ದ ಕೇಳಿದಾಗ ಹೊರಳಿದ್ಲು. ಎಚ್ಚರ ಇದೆಯಾ ಶಾರದಿ ಎಂದು ಕೇಳಿದ ರಮೇಶ. ಹ್ಞೂ, ಕಣ್ಣುಜ್ಜುತ್ತಾ ನುಡಿದಳು. ಅತ್ತಿಗೆ ಎದ್ದು ಹಾಲು ತಗೊಳ್ತಾ ಇರ್ತಾರೆ, ನೀನು ಅವ್ರ ಜೊತೆ ಕೆಲಸ ಕೊಟ್ಬಿಡು ಎಂದ. ಶಾರದಾ ಮಾತಾಡದೆ ಎದ್ದು ಕುಳಿತು ತಲೆಗೂದಲು ಸರಿಪಡಿಸಿಕೊಂಡ್ಳು. ಅತ್ತಿಗೆ ಹಿಂದೆ ಮುಂದೆ ಓಡಾಡಿ ಚೆನ್ನಾಗಿ ಕೆಲಸ ಮಾಡಿ ಅವ್ರನ್ನ ಒಲಿಸ್ಕೋ ಶಾರದಿ. ಅತ್ತಿಗೆ ಬಾಯಿ ಜೋರು ಅಷ್ಟೆ, ಕೈ ತುಂಬ ಧಾರಾಳ, ಕೇಳಿದ್ ಕೊಡ್ತಾರೆ. ಶಾರದಳಿಗೇಕೋ ಮಾತು ಅಸಹ್ಯ ಎನಿಸಿತು. ಉತ್ತರಿಸದೆ ಎದ್ದು ಹೊರಗೆ ಬಂದ್ಲು. ಹಾಲಿನ ಪಾತ್ರೆ ಹಿಡಿದು ಬಂದ ನಾಗರತ್ನ ಅವಳನ್ನ ನೋಡಿ, ಎದ್ಯಾ, ನೀನು ಹಾಲು ತಗೋ, ಒಳಗೆ ನೀರು ಮಳ್ತಿದೆ, ಫಿಲ್ಟ್ರಿಗೆ ಹಾಕ್ಬೇಕು ಎಂದಳು. ಆಕೆ ಒಳಗೆ ಸರಿದ್ಲು. ಶಾರದಾ ಬಾಗಿಲು ತೆರೆದು ಹಾಲು ತೆಗೆದುಕೊಂಡ್ಳು. 3 ಸೇರು ಹಾಲು ಅಳೆದು ಹಾಕಿದ ಆತ, ಜಾಸ್ತಿ ಏನಾದರೂ ಬೇಕೇನವ್ವ ಎಂದ. ಶಾರದಾ ಉತ್ತರಿಸುವಷ್ಟರಲ್ಲಿ ಹಿಂದಿನಿಂದ ಬಂದ ಜಯಲಕ್ಷ್ಮಿ, ಇನ್ನೂ ಒಂದು ಸೇರು ಹಾಕಪ್ಪ ಎಂದಳು. ಅದೇ ಪಾತ್ರೆಗೆ ಇನ್ನೊಂದು ಸೇರು ಹಾಕಿದ. ಶಾರದಾ ಪಾತ್ರೆ ಹಿಡಿದು ಒಳಗೆ ಬಂದಾಗ ನಾಗರತ್ನ ನೋಡಿ, ಏನು ಪಾತ್ರೆ ತುಂಬಿ ಹೋಗಿದೆ, ಎಷ್ಟು ತಗೊಂಡೆ ಎಂದಳು. ಜಯಕ್ಕ ಒಂದ್ ಸೇರು ಜಾಸ್ತಿ ತಗೊಂಡ್ರು ಎಂದಳು. ಸರಿ, ನಿಲುವಿನ ಮೇಲಿರೋ ದೊಡ್ಡ ಪಾತ್ರೆ ತಗೊಂಡು ಹಾಲು ಕಾಯಿಸು, ಇದರಲ್ಲಿ ಉಕ್ಕೋಗುತ್ತೆ ಎಂದಳು. ಶಾರದಾ ಇಜ್ಜಿಲೊಲೆಯ ಮೇಲೆ ಹಾಲನ್ನು ಇಟ್ಲು. ದೊಡ್ಡ ಒಲೆ, ಕೆಂಡ ನಿಗಿ ನಿಗಿ ಹೊಳೆಯುತ್ತಿತ್ತು. ಶಾಖ ಮುಖಕ್ಕೆ ಬಿಸಿ ಅಬೆಯಂತೆ ಬಡಿಯುತ್ತಿತ್ತು. ಅಕ್ಕ, ಒಲೆ ಮೇಲೆ ಹಾಲಿಟ್ಟಿದ್ದೀನಿ, ಮುಖ ತೊಳೆದು ಬರಲಾ ಎಂದಳು. ಬೇಡ, ಎದುರಿಗೆ ಇದ್ದು ಹಾಲು ಕಾಯಿಸು, ಹಾಲುಕ್ಕಿದ್ರೆ ಪಾವುಗಟ್ಲೆ ಚೆಲ್ಲುತ್ತೆ ಎಂದು ನುಡಿದ ನಾಗರತ್ನ, ಬೆಳಿಗ್ಗೆ ಎದ್ದು ನಮ್ಮನೆಯಲ್ಲಿ ಸೌಂದರ್ಯ ಸ್ಪರ್ಧೆ ಇಲ್ಲಮ್ಮ, ಈಗಂತೂ ಹೊಟ್ಟೆಗೆ ಬಿಸಿ ಕಾಫಿ ಬೀಳೋವರೆಗೆ ಒಬ್ರು ಮುಖ ಒಬ್ರು ನೋಡ್ಲಿಕ್ಕೂ ಪುರ್ಸೊತ್ತಿಲ್ಲ ಎಂದಳು. ಶಾರದಾ ಮಾತಾಡದೆ ಬಿಸಿ ಅಬೆ ಬಡಿಸಿಕೊಳ್ಳುತ್ತಾ ಕುಳಿತ್ಲು. ಹಾಲು ಬುಸ್ ಎಂದು ಮೇಲೆ ಉಕ್ಕು ಬರುತ್ತಿದ್ದಂತೆಯೇ ಬಟ್ಟೆ ಹಿಡಿದು ಕೆಳಗೆ ಇಳಿಸಿದ್ಲು. ಅಕ್ಕ, ಒಲೆ ಮೇಲೆ ಏನಿಡ್ಬೇಕು? ಆ ವೇಳೆಗಾಗ್ಲೇ ದೊಡ್ಡ ತಪ್ಪಲೆಯಲ್ಲಿ ಅಕ್ಕಿ ತೊಳೆದು ಒಲೆ ಮೇಲೆ ಇಡಲು ತಂದ ನಾಗರತ್ನ, ನೀನು ಮುಖ ತೊಳೆದ್ ಬಾ ಎಂದಳು. ಶಾರದಾ ಮುಖ ತೊಳೆದು ಬರುವ ಹೊತ್ತಿಗೆ ಕಾಫಿ ಸಮಾರಾಧನೆ ನಡೆಯುತ್ತಾ ಇತ್ತು. ಹುಡುಗರು ನನಗೆ ತನಗೆ ಎಂದು ಹಾಕಿಸಿಕೊಳ್ಳುತ್ತಿದ್ರು. ಹೊರಗೆ ಕುಳಿತ ಗಂಡಸರಿಗೆ ಜಯಲಕ್ಷ್ಮಿ ಕಾಫಿ ತುಂಬಿದ ಲೋಟ ಕೊಡುತ್ತಿದ್ಲು. ಕಾಫಿ ಕುಡಿಯುತ್ತಾ ಕುಳಿತ ನಾಗರತ್ನ ತನ್ನೆದುರು ತುಂಬಿದ ಲೋಟ ತೋರಿಸಿ, ನೀನು ಈ ಕಾಫಿ ಕುಡಿದ್ಬಿಡು ಶಾರದಾ ಎನ್ನುತ್ತಿದ್ದಂತೆಯೇ ಶಾರದಾ ಸಂಕೋಚದಿಂದ, ಹುಡುಗರ್ದೆಲ್ಲ ಆಗ್ಲಿ ಅಕ್ಕ ಎಂದಳು. ಎಲ್ಲರದ್ದು ಆಗುತ್ತೆ, ನೀನು ಮೊದಲು ಕುಡಿ, ಕೆಲ್ಸ ಕೈ ಬೀಸಿ ಕರಿತಾ ಇದೆ, ಅರ್ಧ ಗಂಟೆ ಒಳಗೆ ಉಪ್ಪಿಟ್ಟು ಮಾಡಿಡಬೇಕು ಎಂದಳು. ಶಾರದಾ ಕಾಫಿ ಕುಡಿದು ಅವಳ ನಿರ್ದೇಶನದಂತೆ ಈರುಳ್ಳಿ ಆಲೂಗೆಡ್ಡೆ ಹೆಚ್ಚಿ ಉಪ್ಪಿಟ್ಟು ಮಾಡಿದ್ಲು. ದೊಡ್ಡ ಪಾತ್ರೆಯಲ್ಲಿ ಸುಮಾರು 2 ಸೇರು ಉಪ್ಪಿಟ್ಟು. ಬಿಸಿ ಅಬೆ ಬಡಿಯುವ ಇಜ್ಜಿಲೊಲೆಯ ಮುಂದೆ ಮಾಡುವ ಹೊತ್ತಿಗೆ ಅವಳಿಗೆ ಏದುಸಿರು ಬಂದಿತ್ತು.
ನಾಗರತ್ನ ಅವಳ ಮುಂದೆ ಪ್ಲೇಟ್ ಹಾಗೂ ತಟ್ಟೆ ಅರವಿ ಸೌಟ್ ಕೊಟ್ಟು, ಚಿಕ್ಕವ್ರಿಗೆಲ್ಲ ಪ್ಲೇಟಲ್ಲಿ ಎರಡೆರಡು ಸೌಟ್ ಹಾಕು, ದೊಡ್ಡವ್ರಿಗೆಲ್ಲ 4 ಸೌಟ್ ಹಾಕು, ಊಟದ ಮನೇಲಿ ಎಲ್ಲ ಬಂದು ಕೂಡ್ತಾರೆ, ಎಲ್ಲರಿಗೂ ಕೊಟ್ಬಿಡು, ಜಯ ಬಂದ್ರೆ ನೀರಿಡು ಅಂತ ಹೇಳು ಎಂದು ಹೇಳಿ ತಾನು ಸ್ನಾನಕ್ಕೆ ಹೊರಟ್ಲು. 2 ನಿಮಿಷಗಳಲ್ಲಿ ಅಡಿಗೆ ಮನೆಗೆ ಧಾವಿಸಿ ಬಂದ ರಮೇಶ ತಟ್ಟೆಗೆ ಉಪ್ಪಿಟ್ಟು ಹಾಕುತ್ತಿದ್ದ ಹೆಂಡತಿಯನ್ನ ನೋಡಿ, ಓಹೋ, ಅಡಿಗೆ ಮನೆ ಡಿಪಾರ್ಟ್ಮೆಂಟ್ ನಿಂದ, ಹಾಗಾದ್ರೆ ನನಗಿನ್ಮೇಲೆ ಡಬಲ್ ತಿಂಡಿ ಎಂದು ನುಡಿಯುತ್ತಾ ತುಂಬಿದ ತಟ್ಟೆ ಎತ್ತಿ ಇನ್ನೊಂದು ತುಂಬಿದ ತಟ್ಟೆಗೆ ಅದರಲ್ಲಿದ್ದ ಉಪ್ಪಿಟ್ಟು ಸುರಿದುಕೊಂಡ. ಪುಟ್ಟ ಗುಡ್ಡದಂತೆ ತಟ್ಟೆ ತುಂಬಿದ ಉಪ್ಪಿಟ್ಟನ್ನು ನೋಡಿ, ಅತ್ತಿಗೆ ಕೈ ಬಲ ಚಿಕ್ಕುದು, ಅಳತೆ ಮಾಡಿ ಕೊಡ್ತಿದ್ಲು, ಇನ್ಮೇಲೆ ನೀನಿರ್ತೀಯಲ್ಲ ಫ್ರೀ ಎಂದು ನುಡಿದು ಹೊರಗೆ ನಡೆದ. ತಟ್ಟೆಯೊಂದಿಗೆ ಅವನೇನೋ ಹೊರಗೆ ನಡೆದ. ಆದರೆ ಶಾರದಾಳಿಗೆ ಏಕೋ ಮನಸ್ಸು ಖಿನ್ನವಾಯಿತು. ಕೊಂಚ ಹೊತ್ತಿಗೆ ಒಬ್ಬೊಬ್ಬರೇ ಊಟದ ಮನೆಗೆ ಬರೋ ಹತ್ತಿದ್ರು. ಜಯಲಕ್ಷ್ಮಿ ಸುಳಿವಿಲ್ಲದಿದ್ರಿಂದ ಶಾರದಳೆ ಎಲ್ಲರಿಗೂ ತಿಂಡಿ ಕೊಟ್ಟು ನೀರಿಟ್ಟು ಬಂದ್ಲು. ಆ ಎಲ್ಲ ಗುಂಪಿನ ಜೊತೆ ಶಾರದಳ ಮುದಿ ಮುದಿ ಅತ್ತೆಯೂ ಬಂದು ತಿಂಡಿ ತಿಂದಿತು. ಸರ್ವಾಲಂಕಾರ ಭೂಷಿತಳಾದ ಜಯಲಕ್ಷ್ಮಿ ಒಳಗೆ ಬಂದು, ನಾನು ಇದೆರಡು ಪ್ಲೇಟು ನಮ್ಮ ರೂಮಿಗೆ ತಗೊಂಡು ಹೋಗ್ತೀನಿ ಶಾರದಾ, ನೀನು 1 ಲೀಟರ್ ಹಾಲು ಬೇರೆ ಪಾತ್ರೆಗೆ ಬಗ್ಗಿಸ್ಕೊಂಡು ಕೊಂಚ ಬಿಸಿ ಮಾಡಿಕೊಂಡು ನಮ್ಮ ಕೋಣೆಗೆ ತಗೊಂಬಾ ಎಂದು ಹೇಳಿ ಪ್ಲೇಟ್ ಹಿಡಿದು ಹೊರಟ್ಲು. ಅಕ್ಕ, 1 ಲೀಟ್ರ್ ಅಂದ್ರೆ ಎಂದು ಶಾರದಾ ಅನುಮಾನಿಸಿದಾಗ ಜಯಲಕ್ಷ್ಮಿ ಎದುರಿಗಿದ್ದ ಲೋಟ ತೋರಿಸಿ, ಈ ಲೋಟದಲ್ಲಿ 4 ಲೋಟ ಹಾಕ್ಕೊಂಡ್ ಬಾ ಎಂದು ಹೇಳಿದ್ಲು. ಶಾರದಾ 4 ಲೋಟ ಹಾಲು ಒಂದು ಸ್ಟೀಲ್ ಪಾತ್ರೆಗೆ ಬಗ್ಗಿಸಿ ಅದನ್ನ ಒಲೆಯ ಮೇಲೆ ಇಟ್ಟು ಕಾಯಿಸಿದ್ಲು. ನಂತರ ಆ ಹಾಲನ್ನ ಕೆಳಗೆ ಇಳಿಸಿಕೊಳ್ಳುವ ಹೊತ್ತಿಗೆ ನಾಗರತ್ನ ಸ್ನಾನ ಮುಗಿಸಿ ಬಂದ್ಲು. ಹಾಲು ಹಿಡಿದು ಹೊರಟ ಶಾರದಳನ್ನ ನೋಡಿ, ಎಲ್ಲಿಗೆ ಎಂದು ಉಬ್ಬುಗಂಟಿಕ್ಕಿ ಕೇಳಿದ್ಲು. ಜಯಕ್ಕ ಹಾಲು ತಗೊಂಡು ಅವ್ರ ರೂಮಿಗೆ ಬಾ ಅಂತ ಹೇಳಿದ್ರು ಎಂದಳು. ನಾಗರತ್ನ ಸಿಡುಕಾಗಿ, ಸರಿ, ಎಷ್ಟು ತಗೊಂಡೋಗ್ತಾ ಇದ್ದಿ ಎಂದಾಗ ಶಾರದಾ ಅಳುಕುತ್ತಾ, 4 ಲೋಟ ಹಾಕೊಂಬಾ, 1 ಲೀಟರ್ ಆಗುತ್ತೆ ಅಂದ್ರು ಎಂದಳು. ನಾಗರತ್ನ ಬೇಸರದಿಂದ, ಅಂತ ಅಳತೆ ಏನು, ಕಾಸ್ದಾಗ ಕೊಂಚ ಕಮ್ಮಿ ಬರತ್ತೆ, 3.5 ಲೋಟ ಹಾಕೋಬೇಕಾಗಿತ್ತು ಎಂದಳು. ಶಾರದಾ ಹಾಗೆ ನಿಂತ್ಲು. ಮತ್ತೆ ನಾಗರತ್ನ, ಇವತ್ತೋಗಿ ಕೊಟ್ಬಾ, ನಾಳೆಯಿಂದ ಅವಳು ಲೀಟರ್ ಅಂತ ಕೇಳಿದ್ರೆ 3.5 ಲೋಟ ಹಾಕ್ಕೊಂಡೋಗು ಎಂದಳು. ಪಾತ್ರೆ ಹಿಡಿದು ಹೊರಬಂದ ಶಾರದಾ ಹಜಾರದಲ್ಲಿದ್ದ 4 ಕೋಣೆಗಳಲ್ಲಿ ಜಯಲಕ್ಷ್ಮಿ ಕೋಣೆ ಯಾವುದಿರಬಹುದೆಂದು ಒಂದು ಕ್ಷಣ ಯೋಚಿಸಿದ್ಲು. ಆ ವೇಳೆಗೆ ನಾಗರತ್ನನ ದೊಡ್ಡ ಮಗ ಆ ಕಡೆಯಿಂದ ಬಂದ. ಜಯಕ್ಕನ್ ಕೋಣೆ ಯಾವುದು ಎಂದು ಕೇಳಿದ್ಲು. ಎರಡನೆಯದು ಎಂದು ಬೆರಳು ತೋರಿದ. ಶುಭ್ರ ಬಿಳಿಯ ಹಿನ್ನೆಲೆಯ ಮೇಲೆ ನೀಲಿ ಹೂಗಳು ಹಾರಾಡುತ್ತಿದ್ದ ತೆರೆಯನ್ನು ಸರಿಸಿ ಶಾರದಾ ಒಳಗೆ ಬಂದ್ಲು. ಮುಂದುವರೆಯುವುದು.